ಹಾಯ್ ಫ್ರೆಂಡ್ಸ್, ನಮಸ್ತೆ. ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾಡಿರೋದು ಸಂವಿಧಾನದ ಪ್ರಶ್ನೆಗಳು. ಕ ಎಲ್ಲದರಲ್ಲೂ ಕೇಳುವಂತಹ ಪ್ರಶ್ನೆಗಳಾಗಿದೆ ಹಾಗೂ ಸಹ ಎಲ್ಲದಕ್ಕೂ ಇಂಪಾರ್ಟೆಂಟ್ ಆಗಿರುವಂಥ ಸಂಭವನೀಯ ಪ್ರಶ್ನೆಗಳಾಗಿದೆ. ಯಾರು ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ನೋಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಭಾರತ ಸಂವಿಧಾನದ ಪೀಠಿಕೆ ಯಾವುದು ಅಂತ ಇದೆ. ಒಂದು ಪರಿಚಯನ, ಆರಂಭನ, ಮುನ್ನುಡಿನ, ಇಲ್ಲ ಯಾವುದು ಅಲ್ವನ ಅಂತ ಕೇಳಿರೋದು. ಆನ್ಸರ್ ಬಂದು ಮುನ್ನುಡಿ. ಭಾರತ ಸಂವಿಧಾನ ಪೀಠಿಕೆ ಮುನ್ನುಡಿ ಆನ್ಸರು ಫ್ರೆಂಡ್ಸ್. ಆಪ್ಷನ್ ಸಿ ಮುನ್ನುಡಿ ಅಂತ ಹೇಳ್ಬೋದು ಸಂವಿಧಾನದ ಪೀಠಿಕೆ. ಭಾರತ ಸಂವಿಧಾನ ಇಪ್ಪತ್ತೊಂದನೇ ವಿಧಿ ಏನನ್ನು ಖಾತರಿಪಡಿಸ ಭಾರತ ಸಂವಿಧಾನದ ವಿಧಿ ಇಪ್ಪತ್ತೊಂದನೇ ವಿಧಿ ಏನನ್ನು ಖಾತರಿಪಡಿಸುತ್ತದೆ ಅಂದರೆ ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯ ಹಕ್ಕು ಅಂತ ಸಂವಿಧಾನ ಇಪ್ಪತ್ತೊಂದನೇ ವಿಧಿ ನಮಗೆ ಖಾತ್ರಿಪಡಿಸ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಲೋಕಸಭೆಯನ್ನು ವಿಸರ್ಜಿಸುವ ಅಧಿಕಾರ ಯಾರಿಗಿದೆ ಅಂದರೆ ಅಧ್ಯಕ್ಷರಿಗೆ ಲೋಕಸಭೆಯನ್ನು ವಿಸರ್ಜಿಸುವ ಅಧಿಕಾರವಿದೆ ಅಂತ ಹೇಳೋದು. ಲೋಕಸಭೆಯನ್ನು ವಿಸರ್ಜಿಸುವ ಅಧಿಕಾರ ಅಧ್ಯಕ್ಷರಿಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್, ಭಾರತದ ಯಾವ ಭಾಗವು ಕಾರ್ಯದೊಂದಿಗೆ ವಿವರಿಸುತ್ತದೆ ಅಂದರೆ ಇದಕ್ಕೆ ಆನ್ಸರ್ ಬಂದು ಭಾಗ ವಿ. ಸಂವಿಧಾನವು ಕಾರ್ಯದೊಂದಿಗೆ ವಿವರಿಸುತ್ತದೆ, ಭಾಗ ವಿ ಯೊಂದಿಗೆ ವಿವರಿಸ್ತದೆ. ನೆಕ್ಸ್ಟ್, ಕೆಳಗಿನ ಯಾವ ಪದವನ್ನು ಭಾರತೀಯ ಸಂವಿಧಾನದ ಪೀಠಿಕೆಯಲ್ಲಿ ಬರೆಯಲಾಗಿಲ್ಲ? ಯಾವುದದು ಬರೆಯಲಾಗಿಲ್ಲ ಅಂದರೆ ಭಾರತೀಯರು ಅಂತ ಪೀಠಿಕೆಯಲ್ಲಿ ಬರೆಯಲಾಗಿಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು, ಲೋಕಸಭೆ ಗರಿಷ್ಠ ಬಲ ಎಷ್ಟು? ಲೋಕಸಭೆ ಗರಿಷ್ಠ ಬಲ ಐನೂರ ಐವತ್ತ ಎರಡು. ಲೋಕಸಭೆ ಗರಿಷ್ಠ ಬಲ ಐನೂರ ಐವತ್ತೆರಡು ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಆನ್ಸರ್ ಬಂದು ಐನೂರ ಐವತ್ತೆರಡು. ನೆಕ್ಸ್ಟು, ಭಾರತ ಭಾರತೀಯ ಸಂವಿಧಾನವು ಈ ಕೆಳಗಿನ ಯಾವುದನ್ನು ಆಧರಿಸಿದೆ ಅಂತ ಹೇಳಿದ್ದಾರೆ. ಬ್ರಿಟಿಷ್ ಸಂಸದೀಯ ವ್ಯವಸ್ಥೆಯನ್ನು ಆಧರಿಸಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಬ್ರಿಟಿಷ್ ಸಂಸದೀಯ ವ್ಯವಸ್ಥೆ ಇದಕ್ಕೆ ಆನ್ಸರ್. ನೆಕ್ಸ್ಟು, ಭಾರತ ಸಂವಿಧಾನ ರಚನಾ ಸಭೆಯ ಒಟ್ಟು ಎಷ್ಟು ಸಮಿತಿಯನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಬಂದು ಇಪ್ಪತ್ತೆರಡು. ಭಾರತ ಸಂವಿಧಾನ ರಚನೆ ಸಭೆಯು ಒಟ್ಟು ಇಪ್ಪತ್ತೆರಡು ಸಮಿತಿಗಳನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ಅದಕ್ಕೆ ಆನ್ಸರ್ ಬಂದು ಇಪ್ಪತ್ತ ಎರಡು ಫ್ರೆಂಡ್ಸ್. ನೆಕ್ಸ್ಟ್, ಮೊದಲ ತಿದ್ದುಪಡಿ ಕಾಯ್ದೆಯನ್ನು ಯಾವಾಗ ಜಾರಿಗೆ ತರಲಾಯಿತು ಅಂತ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ ಬಂದು ಸಾವಿರದ ಒಂಬೈನೂರ ಐವತ್ತ ಒಂದರಲ್ಲಿ ಮೊದಲ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತರಲಾಯಿತು ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು, ಜಮ್ಮು ಮತ್ತು ಕಾಶ್ಮೀರ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನ ಒದಗಿಸುವ ಸಂವಿಧಾನದ ವಿಧಿ. ರಾಜ್ಯ ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷವಾದ ಸ್ಥಾನಮಾನ ಒದಗಿಸ್ತಿದೆ. ಆ ಕಾಯ್ದೆ ಯಾವುದು ಅಂದರೆ ಯಾವುದು ನೀವೇ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ನೋಡೋಣ.
ನೆಕ್ಸ್ಟ್ ಭಾರತ ಸಂವಿಧಾನ ರಚನಾ ಸಭೆಯು ಸಲಹೆಗಾರರು ಯಾರು ಅಂತ ನೀವೇ ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ. Thank you friends.